ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ನಿಮಗೆ ಇದು ಮುಂದೆ ಬರುವಂತಹ TET ಆಗಿರ್ಬೋದು, G P S T R, H S T R ಎಲ್ಲ ಪರೀಕ್ಷೆಗಳು ಕೂಡ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಯಾರು ಕೂಡ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಮೆದು ಮೂಳೆ ರೋಗವು ಮುಖ್ಯವಾಗಿ ಇದರ ಕೊರತೆಯಿಂದ ಉಂಟಾಗುತ್ತದೆ. ಮೆದು ಮೂಳೆ ರೋಗ ಯಾವುದರ ಕೊರತೆಯಿಂದ ಉಂಟಾಗುತ್ತೆ ಅನ್ನೋದು ಪ್ರಶ್ನೆ. ಆಪ್ಷನ್ಸ್ ನೋಡಿ, vitamin A, vitamin D, vitamin B and vitamin C ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಯಾವುದರ ಕೊರತೆಯಿಂದ ಬರುತ್ತೆ? ಎಸ್, ಆಪ್ಷನ್ ಎರಡು ವಿಟಮಿನ್ ಡಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಮೆದು ಮೂಳೆ ರೋಗ ಮುಖ್ಯವಾಗಿ ವಿಟಮಿನ್ ಡಿಯ ಒಂದು ಕೊರತೆಯಿಂದ ಬರೋ ಅಂಥದ್ದು. ಇದಕ್ಕೆ ಮೆದು ಮೂಳೆ ರೋಗ ಅಂದರೆ ಇಂಗ್ಲೀಷ್ನಲ್ಲಿ ರಿಕೆಟ್ಸ್ ಅಂತ ಹೇಳಿ ಕರಿತೀವಿ. ಮಕ್ಕಳಲ್ಲಿ ಕಾಣ್ತಕ್ಕಂತಹ ಒಂದು ರೋಗ ರಿಕೆಟ್ಸ್, ವಿಟಮಿನ್ ಡಿ ಕೊರತೆಯಿಂದ ಮೂಳೆಗಳು ಮೂಳೆಗಳು ಸರಿಯಾಗಿ ಬೆಳೆದೇ ಇರ್ತಕ್ಕಂಥದ್ದು ಅಥವಾ ಗಾತ್ರದಲ್ಲಿ ಬದಲಾವಣೆ ಆಗೋದು. ಸೊ ಈ ರೀತಿಯಂತಹ ಒಂದು ಸಮಸ್ಯೆ ರಿಕೆಟ್ಸ್ ರೋಗದ ಒಂದು ಲಕ್ಷಣ ಆಗಿರುತ್ತೆ. ಸೊ ಇದು ಏನೋ ವಿಟಮಿನ್ ಡಿಯ ಕೊರತೆಯಿಂದ ಬರೋ ಅಂಥದ್ದು. ಇನ್ನು ವಿಟಮಿನ್ ಎ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಈ ಒಂದು ವಿಟಮಿನ್ ಎ ಕೊರತೆಯಿಂದ ಉಂಟಾಗ್ತಕ್ಕಂತಹ ಸಮಸ್ಯೆಗಳು ನೈಟ್ ಬ್ಲೈಂಡ್ನೆಸ್, ಅಂದ್ರೆ ರಾತ್ರಿ ಕಣ್ಣು ಕಾಣದೇ ಇರುವಂಥದ್ದು, ಕಣ್ಣು ಒಣಗೋದು. ಸೊ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ವಿಟಮಿನ್ ಎ ಕೊರತೆಯಿಂದ ಉಂಟಾಗೋದು ಇರುಳು ಕುರುಡು ಅಂತ ಹೇಳ್ಬೋದು. ಸೊ ವಿಟಮಿನ್ ಬಿ ಬಂದು ಬೇರೆ ಬೇರೆ ಆಗಿರ್ಬೋದು, ಉರಿಯೂತ, ಬಾಯಿಯ ಕೆರೆತ ಆಗಿರ್ಬೋದು, ಅಥವಾ ದಿಗ್ಭ್ರಮೆ ಆಗೋದು, ಅನಿಮಿಯಾ ಅಂದರೆ ರಕ್ತಹೀನತೆ, ಗರ್ಭಿಣಿಯರಲ್ಲಿ ಗರ್ಭಿಣಿಯರಲ್ಲಿ ಹುಟ್ಟುವಂತಹ ಒಂದು ಅಸಾಧಾರಣತೆಗಳು, ಇದೆಲ್ಲವೂ ಕೂಡ ವಿಟಮಿನ್ ಬಿ ಇಂದ ಬರ್ತಕ್ಕಂಥದ್ದು. ಇನ್ನು ವಿಟಮಿನ್ ಸಿ ಅಂತ ಬಂದಾಗ ಸ್ಕರ್ವಿ, ಸ್ಕರ್ವಿ ಏನಕ್ಕೆ ಬರುತ್ತೆ? ಹಲ್ಲುಗಳು ಬಿದ್ದೋಗುವಂಥದ್ದಾಗಿರ್ಬೋದು, ತ್ವಚೆ ಕೆಂಪಾಗುವಂಥದ್ದು, ಸ್ಕಿನ್ ರೆಡ್ನೆಸ್. ಸೊ ಇದೆಲ್ಲವೂ ಏನು ವಿಟಮಿನ್ ಸಿ ಇಂದ ಬರುವಂಥದ್ದು. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ವಿಟಮಿನ್ ಡಿ ರಿಕೆಟ್ಸ್ ಅಂತಕ್ಕಂಥದ್ದು. ಕನ್ನಡದಲ್ಲಿ ಮೆದು ಮೂಳೆ ರೋಗ ಅನ್ನೋದು ರಿಕೆಟ್ಸ್ನಿಂದ, ಮೆದು ಮೂಳೆ ರೋಗ ಅಂತಕ್ಕಂಥದ್ದು ವಿಟಮಿನ್ ಡಿ ಇಂದ ಬರುವಂಥದ್ದು. ಮುಂದಿನ ಒಂದು ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ, ಕಪ್ಪೆ ಮತ್ತು ಕೀಟಗಳನ್ನು ಹಿಡಿದು ತಿನ್ನುವ ನೆಪೆಂತಿಸ್ ಸಸ್ಯವು ಕಂಡುಬರುವುದು ಎಲ್ಲಿ ಅಂತ ಕೇಳಿದ್ದಾರೆ. ಸೊ ಎಲ್ಲಿ ಈ ರೀತಿಯಂತಹ ಒಂದು ಸಸ್ಯ ಕಂಡು ಬರುತ್ತೆ ಅಂತ ಆಪ್ಷನ್ಸ್ನ ನೀವು ಓದ್ಕೊಳ್ತಾ ಇರ್ತೀರಾ ಅಲ್ವಾ? ಸೊ ಓದ್ಕೊಂಡು ಗೆಸ್ ಕೂಡ ಮಾಡಿದ್ದೀರಾ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು ಮೇಘಾಲಯ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಮೇಘಾಲಯದಲ್ಲಿ ಈ ರೀತಿಯಾದಂತಹ ಸಸ್ಯಗಳು ಕಂಡು ಬರುವಂಥದ್ದು. ನೆಪೆಂತಿಸ್ ಸಸ್ಯವು ಭಾರತದಲ್ಲಿ ಮೇಘಾಲಯ ರಾಜ್ಯದಲ್ಲಿ ಕಂಡು ಬರುವಂಥದ್ದು. ಈ ಒಂದು ಸಸ್ಯವನ್ನ ಸ್ಥಳೀಯವಾಗಿ ಅಂದ್ರೆ ಮೇಘಾಲಯ ರಾಜ್ಯದಲ್ಲಿ ಇರ್ತಕ್ಕಂತಹ ಸ್ಥಳೀಯರು ಏನಂತ ಹೇಳಿ ಕರೀತಾರೆ ಅಂದ್ರೆ ಕುಹ್ಲಾಡ್ ಲುಪಾಹ್ ಅಂತ ಅನ್ನುವಂತಹ ಒಂದು ಹೆಸರಿನಲ್ಲಿ ಕರೆಯುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎರಡು ಮೇಘಾಲಯ ಸರಿಯಾದ ಆನ್ಸರ್ ಆಗುತ್ತೆ. ಸಾರಿ ಸಾರಿ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಚಾನಲಿಂದ ನಾನು ಅಪ್ಲೋಡ್ ಮಾಡ್ತಾ ಇರುವಂತಹ ವಿಡಿಯೋಸಿಂದ ನಿಮ್ಮ ಎಕ್ಸಾಮ್ನ ದೃಷ್ಟಿಯಿಂದ ನಿಮಗೆ ಅನುಕೂಲ ಆಗ್ತಿದೆ, ಯೂಸ್ ಆಗ್ತಿದೆ ಅಂತ ಹೇಳಿದ್ರೆ ನೀವು ನನ್ನ ಚಾನಲ್ಗೆ ಜಾಯ್ನ್ ಆಗ್ಬೋದು. ನಿಮಗೆ ಸಿಲ್ವರ್, ಗೋಲ್ಡ್ ಹಾಗೆ ಡೈಮಂಡ್ ಅಂತ ಹೇಳಿ ಮೂರು ಆಪ್ಷನ್ ಇರುತ್ತೆ. ಈ ಮೂರು ಆಪ್ಷನ್ಗಳಲ್ಲಿ ನಿಮಗೆ ಯಾವುದು ಉತ್ತಮ ಅಂತ ಅನ್ಸುತ್ತೋ ಆ ಒಂದು ಸಬ್ಸ್ಕ್ರಿಪ್ಷನ್ ನೀವು ಪಡ್ಕೊಳ್ಬೋದು. ಸೊ ಇದರಿಂದ ಏನು ಬೆನಿಫಿಟ್ ಅಂತ ಹೇಳಿದ್ರೆ ಎಲ್ಲರಿಗಿಂತ ಮುಂಚೆ ನಿಮ್ಮ ಒಂದು ಕಮೆಂಟ್ಸ್ಗೆ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಹಾಗೆ ನೀವು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಕನೆಕ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ನಾನು ಅದನ್ನು ಫಸ್ಟ್ ಬೇಗನೆ ಐಡೆಂಟಿಫೈ ಮಾಡಿ ನಿಮ್ಮ ಒಂದು ಡೌಟ್ಸ್ನ ಕ್ಲಿಯರ್ ಮಾಡುವಂತಹ ಒಂದು ಅವಕಾಶ ನಿಮಗೆ ಸಿಗುತ್ತೆ. ನೀವು ಕಮೆಂಟ್ ಮಾಡಿದ್ರೆ ನಿಮ್ಮ ಒಂದು ಕಮೆಂಟ್ ಹೈಲೈಟ್ ಆಗುತ್ತೆ. ಸೊ ಜಾಯ್ನ್ ಆಗಿ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ನ ಪಡ್ಕೊಳ್ಬೋದು. ಅಥವಾ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋ ಇಂದ ನಿಮಗೆ ಅನುಕೂಲ ಆಗ್ತಿದೆ ಅಂತ ಹೇಳಿದ್ರೆ ನೀವು ಸೂಪರ್ thanks ಮುಖಾಂತರ ನನ್ನ ಒಂದು ವಿಡಿಯೋಗೆ ನಿಮ್ಮ ಪ್ರೀತಿ ಹಾಗೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಬಹುದು. ಮುಂದಿನ ಒಂದು ಪ್ರಶ್ನೆ, ಮೂರನೇ ಪ್ರಶ್ನೆ, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಮೌಲ್ಯಮಾಪನವನ್ನು ಶಾಲೆಗಳಲ್ಲಿ ಜಾರಿಗೊಳಿಸಬೇಕು ಯಾಕೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನು ನಾವು ನೋಡೋದಾದ್ರೆ ಆಯ್ಕೆ ಒಂದು, ಕಲಿಕೆದಾರನ ಎಲ್ಲ ಆಯಾಮಗಳು ಮತ್ತು ಸಾಮರ್ಥ್ಯಗಳನ್ನು ಮೌಲ್ಯೀಕರಿಸಿ ವಿಸ್ತೃತಗೊಳಿಸುತ್ತದೆ. ಆಯ್ಕೆ ಎರಡು, ಕಲಿಕೆದಾರನನ್ನು ಅನೌಪಚಾರಿಕವಾಗಿ ಪರೀಕ್ಷಿಸುವ ಅವಕಾಶವನ್ನು ಶಿಕ್ಷಕರಿಗೆ ಒದಗಿಸಿದೆ. ಆಯ್ಕೆ ಮೂರು, ಶಿಕ್ಷಕರು ಮಕ್ಕಳಿಗೆ ಹೆಚ್ಚು ಅಂಕಗಳನ್ನು ನೀಡುವ ಅವಕಾಶವನ್ನು ಕಲ್ಪಿಸಿದೆ. ಆಯ್ಕೆ ನಾಲ್ಕು, ಕಲಿಕೆದಾರನನ್ನು ಕಷ್ಟಪಟ್ಟು ಅಧ್ಯಯನ ಮಾಡುವುದರಿಂದ ಮುಕ್ತಗೊಳಿಸುತ್ತದೆ. ಸೊ ಇಷ್ಟು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ ಆಪ್ಷನ್ ಒಂದು, ಕಲಿಕೆದಾರನ ಎಲ್ಲ ಆಯಾಮಗಳು ಮತ್ತು ಸಾಮರ್ಥ್ಯಗಳನ್ನು ಮೌಲ್ಯೀಕರಿಸಿ ವಿಸ್ತೃತಗೊಳಿಸುವುದು ಅಂತ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವನ್ನು ಶಾಲೆಗಳಲ್ಲಿ ಜಾರಿಗೊಳಿಸಬೇಕಾಗಿರುವಂತಹ ಒಂದು ಕಾರಣ ಅಂತಂದರೆ ಇದೆ ಮೊದಲನೇದು, ಕಲಿಕೆದಾರನ ಎಲ್ಲ ಆಯಾಮಗಳನ್ನು ಮತ್ತು ಸಾಮರ್ಥ್ಯಗಳನ್ನು ಮೌಲ್ಯೀಕರಿಸಿ ವಿಸ್ತೃತಗೊಳಿಸುತ್ತೆ ಅಂತಕ್ಕಂಥದ್ದು. ಸೊ ಸಿ ಸಿ ಇ ಈ ಒಂದು ಸಿಸ್ಟಮ್ ಏನಿದೆ ವಿದ್ಯಾರ್ಥಿಯ ಒಂದು ಶೈಕ್ಷಣಿಕ ಮಾತ್ರ ಅಲ್ಲದೆ ಭಾವನಾತ್ಮಕ ಆಗಿರ್ಬೋದು, ಸಾಮಾಜಿಕವಾಗಿ, ನೈತಿಕವಾಗಿ, ಶಾರೀರಿಕ ಮತ್ತು ಸೃಜನಾತ್ಮಕ ಸಾಮರ್ಥ್ಯಗಳನ್ನು ಮೌಲ್ಯಮಾಪನ ಮಾಡುವ ಕಡೆಗೆ ಜಾಸ್ತಿ ಗಮನವನ್ನು ಕೊಡುತ್ತೆ. ಇದರಿಂದ ವಿದ್ಯಾರ್ಥಿಯ ಸರ್ವತೋಮುಖ ಅಭಿವೃದ್ಧಿಗೆ ಹೆಲ್ಪ್ ಆಗುತ್ತೆ, ನೆರವಾಗುತ್ತೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಒನ್ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಓಝೋನ್ ದಿನವನ್ನ ಆಚರಿಸುವ ದಿನ ಯಾವುದು ಅಂದರೆ ಓಝೋನ್ ದಿನ ಅಂತ ಹೇಳ್ಬಿಟ್ಟು ಯಾವ ದಿನಾಚರಣೆ ಅಂತ ಹೇಳ್ಬಿಟ್ಟು ಯಾವ ದಿನ ಆಚರಣೆ ಮಾಡ್ತೀವಿ ಅಂತ. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು, ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದರೆ ಆಪ್ಷನ್ ಮೂರು ಸೆಪ್ಟೆಂಬರ್ ಹದಿನಾರು. ಸೊ ಪ್ರತಿ ವರ್ಷವೂ ಕೂಡ ನಾವು ಓಝೋನ್ ದಿನವನ್ನು ಸೆಪ್ಟೆಂಬರ್ ಹದಿನಾರನೇ ತಾರೀಕಿನಂದು ಆಚರಣೆ ಮಾಡುವಂಥದ್ದು. ಸೊ ಏನು ಹಾಗಾದರೆ ಇದರ ಉದ್ದೇಶ ಅಂತ ಹೇಳಿದ್ರೆ ಓಝೋನ್ ಪದರದ ರಕ್ಷಣೆಯ ಕುರಿತು ಜಾಗೃತಿಯನ್ನು ಮೂಡಿಸುವಂಥದ್ದಾಗಿರ್ಬೋದು. ಹಾಗೆಯೇ ಮನುಷ್ಯನ ಒಂದು ಕ್ರಿಯೆಯಿಂದ, ಮನುಷ್ಯ ಮಾಡ್ತಕ್ಕಂತಹ ಕೆಲಸಗಳಿಂದ ಓಝೋನ್ ಪದರಕ್ಕೆ ಆಗ್ತಕ್ಕಂತಹ ಹಾನಿಯನ್ನ ತಡೆಗಟ್ಟೋದಾಗಿರ್ಬೋದು. ಸೊ ಈ ಮೊಂಟ್ರಿಯಾಲ್ ಒಪ್ಪಂದ ಎಷ್ಟರಲ್ಲಾಗುತ್ತೆ ಅಂದರೆ ಸಾವಿರದ ಎಂಟು ನೂ ಸಾರಿ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಈ ಒಂದು ಒಪ್ಪಂದ ಆಗುತ್ತೆ. ಈ ಒಪ್ಪಂದದ ಸ್ಮರಣಾರ್ಥವಾಗಿ ಈ ಒಂದು ದಿನವನ್ನು ಆಚರಣೆ ಮಾಡುವಂಥದ್ದು, ಮೊಂಟ್ರಿಯಾಲ್ ಒಪ್ಪಂದದ ಸ್ಮರಣಾರ್ಥವಾಗಿ ಓಝೋನ್ ದಿನವನ್ನು ಆಚರಣೆ ಮಾಡುವಂಥದ್ದು. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ ಐದನೇ ಪ್ರಶ್ನೆ, ಮೃದ್ವಂಗಿಗೆ ಉದಾಹರಣೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಮೃದ್ವಂಗಿಗೆ ಅಂದರೆ ಸಾಫ್ಟ್ ಬಾಡಿಡ್ ಅನಿಮಲ್ಸ್ ಅಂತ ಹೇಳಿ ಕರಿತೀವಿ ಇಂಗ್ಲೀಷಲ್ಲಿ. ಮೃದ್ವಂಗಿ, ಮೃದುವಾಗಿರುವಂತಹ ಒಂದು ಬಾಡಿಯನ್ನು ಹೊಂದಿರುವಂಥದ್ದು. ಸೊ ಮೃದ್ವಂಗಿಗೆ ಎಕ್ಸಾಂಪಲ್ ಯಾವುದನ್ನ ಕೊಡ್ಬೋದು? ಆಯ್ಕೆಗಳನ್ನ ನೋಡಿ. ಚೇಳು, ಜಿಗಣಿ, ಬಸವನ ಹುಳು, ಹಾಗೆಯೇ ನಕ್ಷತ್ರ ಮೀನು. ಸೊ ಏನಿರ್ಬೋದು ಹಾಗಾದ್ರೆ ಅದಕ್ಕೆ ಸರಿಯಾಗಿರುವಂತಹ ಉತ್ತರ? ಎಸ್, ಆಪ್ಷನ್ ಮೂರು ಬಸವನ ಹುಳು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇಲ್ಲಿ ಮೃದ್ವಂಗಿ ಅಂತ ಹೇಳಿದ್ರೆ ಶಕ್ತಿಯಾದಂತಹ ಒಂದು ಎಲುಬು ಅಥವಾ ಶಕ್ತಿಯುಳ್ಳಂತಹ ಒಂದು ಹೊರಬಂಡಿ ಇಲ್ಲದ ಶರೀರದ ಬಹುಪಾಲು ಭಾಗ ಮೃದುವಿರುವಂತಹ ಒಂದು ಪ್ರಾಣಿಯನ್ನ ನಾವು ಮೃದ್ವಂಗಿ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಬಸವನ ಹುಳು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ, ಅವಸಾನದ ಅಂಚಿನಲ್ಲಿರುವ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳ ಪರಸ್ಥಾನ ಸಂರಕ್ಷಣೆಯು ಇದರ ಮೂಲಕ ಸಾಧ್ಯ ಅಂತ ಕೇಳಿದ್ದಾರೆ. ಯಾವುದರ ಮುಖಾಂತರ ಸಂರಕ್ಷಣೆ, ಈ ಒಂದು ಅವಸಾನದ ಅಂಚಿನಲ್ಲಿರ್ತಕ್ಕಂತಹ ಸಸ್ಯ ಮತ್ತು ಪ್ರಾಣಿ ಸಂ ಪ್ರಾಣಿ ಸಂಕುಲಗಳ ರಕ್ಷಣೆ ಯಾವುದರ ಮುಖಾಂತರ ಸಾಧ್ಯ ಆಗತ್ತೆ ಅಂತ. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ ಎರಡು ಜರ್ಮ್ ಪ್ಲಾಸ್ಮ್ ಬ್ಯಾಂಕ್ಗಳು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಅವಸಾನದ ಅಂಚಿನಲ್ಲಿ ಇರ್ತಕ್ಕಂತಹ ಸಸ್ಯ ಪ್ರಾಣಿ ಸಂಕುಲಗಳ ಪರಸ್ಥಾನದ ಸಂರಕ್ಷಣೆ ಅಂತ ಹೇಳಿದ್ರೆ ಅವುಗಳ ಒಂದು ನೈಸರ್ಗಿಕ ವಾಸಸ್ಥಳದ ಹೊರಗಡೆ ಸ ಹೊರಗೆ ಸಂರಕ್ಷಣೆ ಮಾಡುವಂಥದ್ದು. ಸೊ ಈ ರೀತಿಯಂತಹ ಒಂದು ಸಂರಕ್ಷಣೆಗೆ ಜರ್ಮ್ ಪ್ಲಾಸ್ಮ್ ಬ್ಯಾಂಕ್ ಇದು ಅತ್ಯಂತ ಸೂಕ್ತ ಉದಾಹರಣೆ ಅಂತ ನಾವಿಲ್ಲಿ ಹೇಳ್ಬೋದು. ಸೊ ಹಾಗಾಗಿ ಆಪ್ಷನ್ ಎರಡು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ ನೋಡಿ ಇಲ್ಲಿ. ಇದು ಮ ಬಂದು ಮ್ಯಾಚ್ the following ಆಗಿರುತ್ತೆ. ಸೊ ಮ್ಯಾಚ್ the following ನೋಡೋಣ ಏನೇನು ಕೊಟ್ಟಿದ್ದಾರೆ ಅಂತ. ಪಟ್ಟಿ ಎನಲ್ಲಿ ಗಗನಚುಂಬಿ, ಈಗ್ಲೂಗಳು, ಕಚ್ಚಾ ಮನೆ, ದೋಣಿ ಮನೆ, ಇದಿಷ್ಟು ಪಟ್ಟಿ ಎ ಅಥವಾ ಪಟ್ಟಿ ಒಂದು. ಪಟ್ಟಿ ಎರಡು ಅಥವಾ ಪಟ್ಟಿ ಬಿ ನಲ್ಲಿ ಏನು ಕೊಟ್ಟಿದ್ದಾರೆ? ಧ್ರುವೀಯ ಪ್ರದೇಶದಲ್ಲಿರುವ ಮನೆಗಳು, ಗ್ರಾಮೀಣ ಪ್ರದೇಶದ ಮನೆಗಳು, ನಗರ ಪ್ರದೇಶದ ಮನೆಗಳು, ಸರೋವರದ ಮೇಲೆ ನಿರ್ಮಿತ ಮನೆಗಳು ಅಂತ. ಸೊ ಇದಕ್ಕೆ ನಾನು ಆನ್ಸರ್ನ ಹೇಳ್ಬಿಡ್ತೀನಿ. ಸೊ ಏಳನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಬಿ ಸರಿಯಾದ ಆನ್ಸರ್. ಇದನ್ನ ಇವಾಗ ನಾವು ಏನೋ ಮ್ಯಾಚ್ ಮಾಡ್ಕೊಂತ ಹೋಗೋಣ. ಸೊ ಎ ಅಂತ ಬಂದಾಗ ಥರ್ಡ್ ಥರ್ಡ್ ಒನ್ ಕೊಟ್ಟಿದ್ದಾರೆ. ಎ ಏನು ಕೊಟ್ಟಿದ್ದಾರೆ? ಗಗನಚುಂಬಿ. ಗಗನಚುಂಬಿ ಅಂದರೆ ನಗರ ಪ್ರದೇಶದ ಮನೆಗಳು. ಎ ಬಂದು ಒನ್ ಸಾರಿ ತ್ರೀ, ಎ ಬಂದು ಮೂರು. ಹಾಗೆಯೇ ಬಿ ಏನು ಕೊಟ್ಟಿದ್ದಾರೆ ನೋಡಿ, ಈಗ್ಲುಗಳು. ಈಗ್ಲುಗಳು ಅಂತಂದ್ರೆ ಏನು? ಒಂದು ಈಗ್ಲುಗಳು ಅಂತ ಹೇಳಿದ್ರೆ ಧ್ರುವೀಯ ಪ್ರದೇಶದಲ್ಲಿರುವ ಮನೆಗಳು ಅಂತ. ಬಿ ಈಕ್ವಲ್ಸ್ ಒನ್, ಓಕೆನಾ. ನೆಕ್ಸ್ಟು ಸಿ ಏನು ಕೊಟ್ಟಿದ್ದಾರೆ? ಕಚ್ಚಾ ಮನೆ. ಕಚ್ಚಾ ಮನೆಗಳಿಗೆ ಏನಾಗುತ್ತೆ? ಗ್ರಾಮೀಣ ಪ್ರದೇಶದ ಮನೆಗಳು. ಸಿ ಈಕ್ವಲ್ಸ್ ಎರಡು. ಹಾಗೆಯೇ ಡಿ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ದೋಣಿ ಮನೆ ಪಟ್ಟಿ. ದೋಣಿ ಮನೆ ಪಟ್ಟಿಗೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಸರೋವರದ ಮೇಲೆ ನಿರ್ಮಿತ ಮನೆಗಳು. ಡಿ ಬಂದು ನಾಲ್ಕು. ಸೊ ಇದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದೆ ಮುಂದಿನ ಒಂದು ಪ್ರಶ್ನೆ ನೋಡೋದಾದ್ರೆ, ಇದು ಪರಿಸರ ವಿಜ್ಞಾನದ ಬೋಧನಾ ವಿಧಾನವಲ್ಲ. ಯಾವುದು ಪರಿಸರ ವಿಜ್ಞಾನದ ಬೋಧನಾ ವಿಧಾನ ಅಲ್ಲ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳು ಉಪನ್ಯಾಸ, ಚರ್ಚೆ, ಕಾರ್ಯಯೋಜನೆ, ಪುನರಾವರ್ತನೆ ಅಂತ ಕೊಟ್ಟಿದ್ದಾರೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಒಂದು ಉಪನ್ಯಾಸ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ಪರಿಸರ ವಿಜ್ಞಾನ, ಎನ್ವಿರಾನ್ಮೆಂಟಲ್ ಸೈನ್ಸ್ ಈ ಒಂದು ವಿಷಯವನ್ನು ಮಕ್ಕಳಿಗೆ ಬೋಧನೆ ಮಾಡಬೇಕಾದ್ರೆ ಜ್ಞಾನ, ಕೌಶಲ್ಯ ಮತ್ತು ಜವಾಬ್ದಾರಿತನವನ್ನು ಬೆಳೆಸ್ತಕ್ಕಂತಹ ಒಂದು ಎಕ್ಸ್ಪೀರಿಯನ್ಷಿಯಲ್, ಸಕ್ರಿಯ ಮತ್ತು ಅನುಭವ ಆಧಾರಿತ ವಿಧಾನಗಳು ಹೆಚ್ಚು ಎಫೆಕ್ಟಿವ್ ಆಗಿ ಬೇಕಾಗುತ್ತೆ. ಸೊ ಈ ಒಂದು ವಿಧಾನದಲ್ಲಿ ಚರ್ಚೆ ಆಗಿರ್ಬೋದು, ಕಾರ್ಯಯೋಜನೆ, ಪುನರಾವರ್ತನೆ ಇದೆಲ್ಲವನ್ನ ಕೂಡ ನಾವು ಬಳಸ್ಕೊಂಡು ಏನು ಮಾಡ್ತೀವಿ, ಈ ಒಂದು ಇ ವಿ ಎಸ್ ಪರಿಸರ ವಿಜ್ಞಾನವನ್ನು ನಾವು ಬೋಧನೆ ಮಾಡ್ತೀವಿ. ಆದರೆ ಉಪನ್ಯಾಸ ವಿಧಾನ ಏನು ಏನಿದೆ ಕೇವಲ ಕೇಳಿಸ್ಕೊಳ್ತಕ್ಕಂತಹ ಒಂದು ವಿಧಾನ, ಅಂದರೆ ಶ್ರೋತೃತ್ವ ಆಧಾರಿತ ಅಂತ ಹೇಳ್ಬೋದು. ಮಕ್ಕಳ ಒಂದು ಸಕ್ರಿಯ ಭಾಗವಹಿಸುವಿಕೆ ತುಂಬ ತುಂಬಾ ಕಡಿಮೆ ಇರುತ್ತೆ. ಇದು ಪರಿಸರ ವಿಜ್ಞಾನದಂತಹ ಒಂದು ಕ್ರಿಯಾಶೀಲ ವಿಷಯಕ್ಕೆ ಸೂಕ್ತ ಅಲ್ಲ ಅಂತ ಹೇಳ್ಬೋದು. ಸೊ ಹಾಗಾಗಿ ಆಪ್ಷನ್ ಎ ಉಪನ್ಯಾಸ ವಿಧಾನ ಪರಿಸರ ವಿಜ್ಞಾನದ ಬೋಧನಾ ವಿಧಾನ ಆಗಿರೋದಿಲ್ಲ. ಮುಂದಿನ ಒಂದು ಪ್ರಶ್ನೆ ನೋಡಿ, ಒಂಬತ್ತನೇ ಪ್ರಶ್ನೆ, ದೇಹದಲ್ಲಿ ನೀರನ್ನ ಹಿಡಿದಿಡುವಲ್ಲಿ ಇದು ಸಹಾಯ ಮಾಡುತ್ತದೆ ಅಂತ ಕೇಳಿದ್ದಾರೆ. ಯಾವುದು ದೇಹದಲ್ಲಿ ನೀರನ್ನ ಹಿಡಿದಿಡೋದಕ್ಕೆ ಸಹಾಯ ಮಾಡುತ್ತೆ ಅಂತ? ಖನಿಜಗಳು, ನಾರು ಪದಾರ್ಥ, ಪ್ರೋಟೀನ್ ಹಾಗೇನೆ ವಿಟಮಿನ್ಸ್ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಆಪ್ಷನ್ ಒಂದು ಖನಿಜಗಳು, ಮಿನರಲ್ಸ್. ದೇಹದಲ್ಲಿ ನೀರನ್ನ ಹಿಡಿದಿಡೋದ್ರಲ್ಲಿ ಮುಖ್ಯವಾಗಿ ಮಿನರಲ್ಸ್ ಏನು ಖನಿಜಗಳು ಸಹಾಯ ಮಾಡುತ್ತೆ. ಸೊ ಸೋಡಿಯಂ ಆಗಿರ್ಬೋದು, ಪೊಟ್ಯಾಷಿಯಂ, ಕ್ಲೋರೈಡ್ ಇದೆಲ್ಲವೂ ಕೂಡ ಎಲೆಕ್ಟ್ರೋಲೈಟ್ ಖನಿಜಗಳು ದೇಹದ ಒಂದು ದ್ರವ ಸಮತೋಲನ ನಿಯಂತ್ರಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇವೇನ್ ಮಾಡುತ್ತೆ, ದೇಹದ ಕೋಶಗಳಲ್ಲಿ ನೀರಿನ ಪ್ರಮಾಣವನ್ನ ಸಮತೋಲನದಲ್ಲಿ ಇಡೋಲಿ ಸಹಾಯವನ್ನ ಮಾಡುವಂಥದ್ದು. ಹಾಗಾಗಿ ಆಪ್ಷನ್ ಒಂದು ಖನಿಜಗಳು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ಹತ್ತನೇ ಪ್ರಶ್ನೆ, ಪರಿಸರ ಮತ್ತು ಅರಣ್ಯ ಸಚಿವಾಲಯದ ಸಹಕಾರದಿಂದ ಪರಿಸರ ಶಿಕ್ಷಣ ಕೇಂದ್ರವು ಸ್ಥಾಪನೆಗೊಂಡಿರುವುದು ಎಲ್ಲಿ ಅಂತ ಕೇಳಿದರೆ, ಎಲ್ಲಿ ಪರಿಸರ ಸಂರಕ್ಷಣಾ ಸಾರಿ ಪರಿಸರ ಶಿಕ್ಷಣ ಕೇಂದ್ರ ಸ್ಥಾಪನೆ ಎಲ್ಲಿ ಆಗಿರೋದು ಅಂತ ಹೇಳ್ಬಿಟ್ಟು, so Centre for Environment Education C E E ಅಂತ ಹೇಳ್ತಾರೆ, ಸೆಂಟರ್ ಫಾರ್ ಎನ್ವಿರಾನ್ಮೆಂಟ್ Education ಅಂತ ಅಂದ್ಬಿಟ್ಟು. ಸೊ ಇದು ಎಲ್ಲಿ ಅಂತಂದ್ರೆ ನೋಡಿ, ಅಹಮದಾಬಾದ್, ಹೈದರಾಬಾದ್, ದಿಸ್ಪುರ್, ಭೂಪಾಲ್ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಎಸ್ ಆಪ್ಷನ್ ಎ ಅಹಮದಾಬಾದ್ನಲ್ಲಿ. ಎಷ್ಟರಲ್ಲಿ ಸ್ಥಾಪನೆ ಆಯಿತು ಹಾಗಾದ್ರೆ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಈ ಒಂದು ಸಿಇಇ ಅಂದ್ರೆ ಪರಿಸರ ಶಿಕ್ಷಣ ಕೇಂದ್ರ, ಸೆಂಟರ್ ಫಾರ್ ಎನ್ವಿರಾನ್ಮೆಂಟ್ Education ಸ್ಥಾಪನೆ ಆಗುತ್ತೆ. ಇದರ ಉದ್ದೇಶ ಏನು ಅಂತಂದ್ರೆ ನಮ್ಮ ಭಾರತ ದೇಶದಲ್ಲಿ ಪರಿಸರ ಜಾಗೃತಿ, ಶಿಕ್ಷಣ ಮತ್ತು ದಕ್ಷತೆಯನ್ನು ಉತ್ತೇಜನ ಮಾಡುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇದನ್ನ ಸ್ಥಾಪನೆ ಮಾಡುವಂಥದ್ದು. ಅಹಮದಾಬಾದ್, ಗುಜರಾತ್ನ ಅಹಮದಾಬಾದ್ನಲ್ಲಿ ಇದರ ಒಂದು ಮುಖ್ಯ ಕಚೇರಿ ಇರೋವಂಥದ್ದು. ಮುಂದಿನ ಒಂದು ಪ್ರಶ್ನೆ, ಹನ್ನೊಂದನೇ ಪ್ರಶ್ನೆ ನೋಡಿ, ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯ ನೀಲಿ ನಕ್ಷೆಯು ಡ್ಯಾಶ್ ಅಂತ ಕೇಳಿದ್ದಾರೆ. ವಿಜ್ಞಾನ ವಿಷಯದ ಒಂದು ಪ್ರಶ್ನೆ ಪತ್ರಿಕೆನ ನಾವು ತಯಾರಿ ಮಾಡಬೇಕಂದ್ರೆ ಬ್ಲೂ ಪ್ರಿಂಟ್ ಯಾವ ರೀತಿಯಾಗಿ ಇರತ್ತೆ ಅಂತ. ಎಷ್ಟನೇ ಪ್ರಶ್ನೆ ಇದು? ಹನ್ನೊಂದನೇ ಪ್ರಶ್ನೆಗೆ ನೋಡಿ ಈ ರೀತಿಯಾಗಿರ್ತಕ್ಕಂತಹ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಸಿ ಏನಿದೆ, ತ್ರಿ ಆಯಾಮದ ತನಿಖೆ ಅನ್ನೋದು ಸರಿಯಾಗಿರುವಂತಹ ತಕ್ತೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಹನ್ನೆರಡನೇ ಪ್ರಶ್ನೆ, ಸಂಕಲನ ಮೌಲ್ಯಮಾಪನಕ್ಕೆ ಇದು ಉದಾಹರಣೆಯಾಗಿದೆ. ಸಂಕಲನ ಮಾಪನಕ್ಕೆ ಯಾವುದು ಬೆಸ್ಟ್ ಎಕ್ಸಾಂಪಲ್ ಅಂತ. ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಯಾವುದು ಸಂಕಲನ ಮೌಲ್ಯಮಾಪನಕ್ಕೆ ಉದಾಹರಣೆಯಾಗಿ ಕೊಡ್ಬೋದು ನಾವು? ಆಪ್ಷನ್ ನಾಲ್ಕು ವಾರ್ಷಿಕ ಪರೀಕ್ಷೆಗಳ ನಿರ್ವಹಣೆ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಇನ್ನು ಹದಿಮೂರನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಅರಣ್ಯವು ಜನರಿಂದ ಮತ್ತು ಜನರಿಗಾಗಿ ಎಂಬುದು ಸಂಬಂಧಿಸಿರುವುದು ಡ್ಯಾಶ್. ಅರಣ್ಯ ಕಾಡು ಏನಿದೆ ಜನರಿಂದ ಮತ್ತೆ ಜನರಿಗಾಗಿ ಅನ್ನೋದು ಸಂಬಂಧಪಟ್ಟಿರೋದು ಯಾವುದಕ್ಕೆ? ರೇಷ್ಮೆ ಕೃಷಿ, ಸಾಮಾಜಿಕ ಅರಣ್ಯ, ಕೃಷಿ ಅರಣ್ಯ, ಅರಣ್ಯ ಬೆಳೆಸುವಿಕೆ. ಎಷ್ಟನೇ ಪ್ರಶ್ನೆ ಇದು? ಹದಿಮೂರನೇ ಪ್ರಶ್ನೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಆಪ್ಷನ್ ಎರಡು ಅಥವಾ ಆಪ್ಷನ್ ಬಿ ಸಾಮಾಜಿಕ ಅರಣ್ಯ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಹದಿನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, ವಾಯುಮಂಡಲದಲ್ಲಿ ಕಂಡುಬರುವ ಈ ಅನಿಲಗಳು ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾಗಿದೆ. ಸೊ ವಾಯುಮಂಡಲದಲ್ಲಿ ಕಂಡುಬರ್ತಕ್ಕಂತಹ ಈ ಒಂದು ಅನಿಲಗಳು ಈ ಒಂದು ಹಸಿರು ಮನೆ ಪರಿಣಾಮಕ್ಕೆ ಕಾರಣ ಆಗ್ತಾ ಇದೆ ಅಂತ. ಯಾವುದು ಹಾಗಾದ್ರೆ ನೋಡ ನೋಡ್ತಾ ಹೋಗೋದಾದ್ರೆ ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಆಪ್ಷನ್ ಮೂರು ಮೀಥೇನ್, ಇಂಗಾಲದ ಡೈಆಕ್ಸೈಡ್, ನೀರಾವಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಇದೇ ಇದೇನಾಗುತ್ತೆ ಅಂತಂದ್ರೆ ವಾಯುಮಂಡಲದಲ್ಲಿ ಏನು ಕಂಡು ಬರುತ್ತೆ ಈ ಒಂದು ಹಸಿರು ಮನೆ ಪರಿಣಾಮಕ್ಕೆ ಕಾರಣ ಆಗಿರುವಂಥ ಅನಿಲಗಳಾಗಿರುತ್ತೆ. ಇನ್ನು ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, ಇದು ಕೂಡ ಮ್ಯಾಚ್ the following ಇದೆ. ಸೊ ಪಟ್ಟಿ ಒಂದರಲ್ಲಿ ಏನು ಕೊಟ್ಟಿದ್ದಾರೆ? ಆನೆ, ಪ್ಯಾಂಗೋಲಿನ್, ಮಿಡತೆ, ಸ್ಪಂಜು ಪ್ರಾಣಿ ಅಂತ ಕೊಟ್ಟಿದ್ದಾರೆ. ಸೊ ಪಟ್ಟಿ ಎರಡರಲ್ಲಿ ಹುಲ್ಲುಗಾವಲು ಆವಾಸ, ಅಳಿವೆ ಆವಾಸ, ಮರುಭೂಮಿ ಆವಾಸ, ಅರಣ್ಯ ಆವಾಸ. ಸೊ ಪ್ರಾಣಿಗಳು ಮತ್ತೆ ಅದು ಎಲ್ಲಿ ವಾಸ ಮಾಡುತ್ತೆ ಅನ್ನೋದನ್ನ ಇವಾಗ ಮ್ಯಾಚ್ ಮಾಡ್ತಾ ಹೋಗೋಣ. ಸೊ ಫಸ್ಟಿಗೆ ಇದನ್ನ ಇದಕ್ಕೆ ಏನು ಆನ್ಸರ್ ಅನ್ನೋದನ್ನ ನಾನು ಹೇಳ್ಬಿಡ್ತೀನಿ. ಹದಿನೈದನೇ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಸಿ. ಸೊ ಎ ಬಂದು ನಾಲ್ಕು ಅಂತ ಕೊಟ್ಟಿದ್ದಾರೆ. ಎ ಏನು ಕೊಟ್ಟಿದ್ದಾರೆ? ಆಯ್ಕೆ ಪಟ್ಟಿ ಒಂದರಲ್ಲಿ ಎ ಆನೆ, ಆನೆ ಎಲ್ಲಿ ವಾಸ ಮಾಡುತ್ತೆ? ಅರಣ್ಯ ಆವಾಸ. ಇಲ್ಲಿ ಬರ್ಕೊಳ್ಳೋಣ, ಎ ಅಂದರೆ ನಾಲ್ಕು ಅಂತ ಹೇಳ್ಬಿಟ್ಟು. ಇನ್ನು ಎರಡನೇದು ನೋಡಿ, ಇಲ್ಲಿ ಬಿ ಥರ್ಡ್ ಒನ್ ಕೊಟ್ಟಿದ್ದಾರೆ. ಬಿ ಏನಿದೆ? ಪ್ಯಾಂಗೋಲಿನ್. ಪ್ಯಾಂಗೋಲಿನ್ ಅಂತಂದ್ರೆ ಮರುಭೂಮಿಯಲ್ಲಿ ಇದು ವಾಸ ಮಾಡೋ ಅಂಥದ್ದು. ಮೂರು ಮೂರು ಅಂತ ಬರ್ಕೊಳ್ಳೋಣ. ಇನ್ನು ಸಿ ಏನು ಕೊಟ್ಟಿದ್ದಾರೆ? ಸಿ ನೋಡಿ ಇಲ್ಲಿ ಮಿಡತೆ ಅಂತ ಇದೆ. ಮಿಡತೆ ಬಂದು ಒಂದು ಅಂತ ಕೊಟ್ಟಿದ್ದಾರೆ, ಅಂದರೆ ಹುಲ್ಲುಗಾವಲು ಆವಾಸ. ಓಕೆನಾ? ಸಿ ಬಂದು ಒಂದು. ಇನ್ನು ಕೊನೆಯದಾಗಿ ಡಿ, ಡಿ ಏನು ಕೊಟ್ಟಿದ್ದಾರೆ? ಸ್ಪಂಜು ಪ್ರಾಣಿ. ಸೊ ಸ್ಪಂಜು ಪ್ರಾಣಿ ಎಲ್ಲಿ ವಾಸ ಮಾಡುತ್ತೆ ಅಂತಂದರೆ ಅಳಿವೆ ಆವಾಸ. ಸೊ ಅಳಿವೆ ಆವಾಸದಲ್ಲಿ ವಾಸ ಮಾಡುವಂಥದ್ದು. ಡಿ ಈಕ್ವಲ್ಸ್ ಎರಡು. ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.